Hi guys, good morning, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಸೊ ತುಂಬ ದಿನಗಳಾದಮೇಲೆ ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ವರ್ಷದ ಮೊದಲನೇ ಹಬ್ಬ ಆಗಿರೋದ್ರಿಂದ ಸಂಕ್ರಾಂತಿ, ಸೊ ಫಸ್ಟು ಇವತ್ತು ವಿಡಿಯೋ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಹಾಗೆ ಎಲ್ರಿಗೂ ಮಕರ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಆ ದೇವರು ನಿಮಗೆ ಆಯಸ್ಸು ಆರೋಗ್ಯ ಎಲ್ಲ ಕೊಡಲಿ. ಸೊ ಹಾಗೆ ನನಗೆ ಇವತ್ತು ಸ್ವಲ್ಪ ಹುಷಾರಿಲ್ದಿರೋ ಕಾರಣ ತುಂಬ ಸಿಂಪಲ್ಲಾಗಿ ಹಬ್ಬ ಮಾಡಿದ್ದೀನಿ. ಹಾಗೆ ಬೆಳಗ್ಗೆನೇ ಬ್ರೇಕ್ಫಾಸ್ಟ್ಗೆ ಅಡುಗೆ ಕೂಡ ಮಾಡಬೇಕಲ್ಲ, ಹಬ್ಬದ ಅಡುಗೆ. ಸೊ ಹಾಗಾಗಿ ಹೊರ್ಗಡೆನೇ ಇಡ್ಲಿ ತಂದು ಕೊಟ್ಟರು ತೇಜು. ತಿಂದ್ಬಿಟ್ಟು ಟ್ಯಾಬ್ಲೆಟ್ ತೊಗೊಂಡು ಈಗ ಕೆಲಸ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಹಾಗೆ ಮೀಶೋಯಿಂದ ಒಂದು ಪ್ರಾಡಕ್ಟ್ ಬಂದಿತ್ತು, ಪ್ಲ್ಯಾಂಟು ಸ್ಟ್ಯಾಂಡ್ ಬಂದಿತ್ತು. ಸೊ ಮುಂದಿನ ದಿನಗಳಲ್ಲಿ ನಾನು ತೋರಿಸ್ತೀನಿ ಏನಕ್ಕೆ ಎತ್ತ ಅಂತ. ಸೊ ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? ಇಷ್ಟು ದಿನ ಯಾಕಪ್ಪ ವೀಡಿಯೋ ಮಾಡಿಲ್ಲ ಅಂತಂದರೆ ಮೊಬೈಲಲ್ಲಿ ಸ್ಟೋರೇಜ್ ಪ್ರಾಬ್ಲಮ್ ಆಗಿಬಿಟ್ಟು ತುಂಬ ವಿಡಿಯೋ ಇದಾಗಿತ್ತು. ಸೊ ಹಾಗಾಗಿ ವಿಡಿಯೋ ಮಾಡೋದಕ್ಕಾಗಲಿಲ್ಲ. ಸೊ ಹಾಗಾಗಿ ಇಷ್ಟು ದಿನ ವಿಡಿಯೋ ಮಾಡೋದಕ್ಕಾಗಿರಲಿಲ್ಲ. ಹಾಗೆ ದಸರಾ ಹಬ್ಬ ಮತ್ತು ಇನ್ನು ಹೊಸ ಮನೆಗೆ ಬಂದಿರೋ ಅಂಥ ಲಾಗ್ಗಳು ಮತ್ತು ಯಾವುದನ್ನು ಅಪ್ಲೋಡ್ ಮಾಡಿಲ್ಲ, ಯಾಕಂದರೆ ಮೊಬೈಲ್ ಪ್ರಾಬ್ಲಮ್ ಆಗಿತ್ತಲ್ಲ. ಸೊ ಹಾಗಾಗಿ ಮಾಡೋದಕ್ಕಾಗಿರಲಿಲ್ಲ. ನೆಕ್ಸ್ಟ್ ಲಾಗಲ್ಲಿ ನಿಮಗೆ ಒಂದೊಂದೇ ವಿಡಿಯೋಗಳ್ನ ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಲೇಟಾದರೂ ಪರವಾಗಿಲ್ಲ, ಬಟ್ ಅಪ್ಲೋಡ್ ಮಾಡ್ತೀನಿ. ಹಾಗೆ ನಾನು ಆದಷ್ಟು ಹಬ್ಬ ಮಾಡಿದ್ದೀನಿ, ಹುಷಾರಿಲ್ಲ ಅಂದರೂ ಕೂಡ. ಸೊ ನಾನಿಲ್ಲಿ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಪಾಪು ಇಲ್ಲಿ ಆಟ ಆಡ್ತಾ ಇದ್ದಾಳೆ. ಸೊ ಹಾಗೆ ಸಂಕ್ರಾಂತಿ ಹಬ್ಬಕ್ಕೆ ನಾನು ಪೊಂಗಲ್ ಮಾಡಿದ್ದೆ ಎರಡು ಥರ. ಸೊ ಹಾಗೆ ಪಲ್ಯ, ಹೊರ್ಗಡೆಯಿಂದ ರೊಟ್ಟಿ ಮತ್ತು ಚಟ್ನಿ ಪುಡಿ ಅದೆಲ್ಲ ತರಿಸಿದ್ದೆ. ಸೊ ಎಲ್ಲ ಆಯಿತು, ಮುಗಿಸ್ಕೊಂಡು ಈಗ ಸಂಜೆ ದೇವಸ್ಥಾನಕ್ಕೆ ಬಂದಿದ್ದೀವಿ, ಮಾಸ್ತಮ್ಮ ಟೆಂಪಲ್ಗೆ. ಇದು ತುಂಬ ಚೆನ್ನಾಗಿದೆ ದೇವಸ್ಥಾನ, ಚೆನ್ನಾಗಿ ಅಲಂಕಾರ ಮಾಡಿದರು. ಸೊ ಇದೊಂದು ಪುಟ್ಟ ಲಾಗ್ ಅಂತಲೇ ಹೇಳ್ಬೋದು, ವರ್ಷದ ಮೊದಲನೇ ಹಬ್ಬ. ಸೊ ವಿಡಿಯೋ ಹಾಕಲೇಬೇಕು ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೀನಿ, ಹುಷಾರಿಲ್ಲ ಅಂತ ಅಂದ್ರೂ. ಸೊ ನೋಡಿ ಅಮ್ಮನ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಕಾಣ್ತಾ ಇತ್ತು. ಏನೋ ಇಲ್ಲಿಗೆ ಬಂದ್ರೇ ಒಂಥರ ನೆಮ್ಮದಿ, ಸಂತೋಷ ಒಂಥರ ಅನಿಸುತ್ತೆ, ನೆಮ್ಮದಿ ನೆಮ್ಮದಿ ಅಂತ ಅನಿಸುತ್ತೆ. ಪಪ್ಪ.
19, 20. Done. First. 1, 2, 3, 4, 5, 6, 7, 8, 9, 10. ಸಾಕು.
ಪಪ್ಪ.
ಪಪ್ಪ, ಮುದ್ದು ಪಪ್ಪ ಹೇಳು, ಹ್ಯಾಪಿ ಸಂಕ್ರಾಂತಿ. ಮಗನೇ, ಪಪ್ಪ, ಹ್ಯಾಪಿ ಸಂಕ್ರಾಂತಿ. ಪಪ್ಪ, ಹ್ಯಾಪಿ ಸಂಕ್ರಾಂತಿ, ಹ್ಯಾಪಿ ಸಂಕ್ರಾಂತಿ. ಸರಿ ಬಾ.
ಹ್ಯಾಪಿ ಸಂಕ್ರಾಂತಿ ಎಲ್ಲರಿಗೂ. ಎಲ್ಲರೂ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾಡಿ.
ಮೇಕಪ್ ಓವರ್ ಮೇಕಪ್ ಆಗ್ಬಿಟ್ಟಿದೆ ಫ್ರೆಂಡ್ಸ್. ಯಾರಪ್ಪ?
ನಮ್ಮ ಅಕ್ಕ ಮೇಕಪ್ ಮಾಡಿಬಿಟ್ಟಿದೆ. ಮಿಂಚಿಂಗು ಮಿಂಚಿಂಗು.
ಈಗ ಊಟ ಮಾಡ್ತಾ ಇದ್ದೀನಿ. ಏನು ತಿಂದ್ರೂ ಟೇಸ್ಟೇ ಗೊತ್ತಾಗ್ತಾ ಇಲ್ಲ. ಫುಲ್ ಕೋಲ್ಡು, ತಲೆನೋವು, ಜ್ವರ. ಇಷ್ಟು ಹಾಕ್ಕೊಂಡಿದ್ದೀನಿ, ಯಾವುದು ಫಿನಿಶ್ ಆಗುತ್ತಂತ ಗೊತ್ತಾಗ್ತಿಲ್ಲ. ನೋಡೋಣ ಎಷ್ಟು ತಿಂತೀನಿ ಅಂತ. ನನಗೆ ಇದು ಕೆಂಪು ಚಟ್ನಿ ಇಷ್ಟ ಆಯಿತು. ಇದು ಮತ್ತು ರೊಟ್ಟಿ ಹೊರಗಡೆಯಿಂದ ತರಿಸಿದ್ದು, ಇನ್ನು ಮಿಕ್ಕಿದ್ದೆಲ್ಲ ಮಾಡಿದ್ದು. ಟ್ಯಾಬ್ಲೆಟ್ ನುಂಗಬೇಕು. ಪಪ್ಪ ಬಿಡು. ಮೂತಿ ನೋಡು, ಮೂತಿ. ಪಾಯಸ ತಿಂದು ಮೂತಿ ನೋಡು, ಮೂತಿ, ಮೂತಿ ನೋಡು, ಮೂತಿ ಇವಳು. ಟ್ಯಾಬ್ಲೆಟು, ಊಟ ಆಯಿತು. ಬಿಗ್ ಬಾಸ್ ನೋಡ್ತಾ ಇದ್ದೀನಿ. ಓಕೆ ಫ್ರೆಂಡ್ಸ್, ಮತ್ತೆ ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಓಕೆನಾ? ಅಲ್ಲಿವರೆಗೂ bye, take care, lots of love, thanks for watching.